ಸಿಎಂ ಅವರ ವಿರುದ್ಧ ಏನು ಪ್ರಕರಣ ನಡೀತಾ ಇದೆ, ಈಗ ಸಿಬಿಐ ತನಿಖೆಯನ್ನ ಸ್ವತಂತ್ರವಾಗಿ ನಡೆಸ್ತಾ ಇತ್ತು, ಅದನ್ನ ಇನ್ನು ಮುಂದೆ ಯಾವುದೇ ರೀತಿ ಸ್ವತಂತ್ರ, ನಿನ್ನೆ ಸಚಿವ ಸಂಪುಟದಲ್ಲಿ ಒಂದು ತೀರ್ಮಾನ ಆಗಿದೆ, ಸಿಬಿಐ ನೇರವಾಗಿ ರಾಜ್ಯದಲ್ಲಿ ಬಂದು ಸ್ವತಂತ್ರ ತನಿಖೆ ಮಾಡುವಂತಿಲ್ಲ ಅಂತ.
ಅಂದ್ರೆ ಸಿಬಿಐ ರಾಜ್ಯಕ್ಕೆ ಬರೋದು.
ಕೊನೆಗೆ ನ್ಯಾಯಾಂಗ ಇದಲ್ಲ, ಇವ್ರು ಏನ್ ಬೇಕಾ ಮಾಡ್ಬೋದು, ಕೊನೆಗೆ ನ್ಯಾಯಾಂಗ ಇದಲ್ಲ, ಅದು ಯಾರು ಬೇಕಾದ್ರೆ ಅನ್ಯಾಯ ಹೋಗಿ ಈಗ ಮಾಡ್ಬೋದು. ಅದೇ ಸಹ ಅವ್ರು ಟೆಂಪರರಿ ಆಕ್ಚುಲಿ ರಾಂಗ್ ಅದು. ಅದು ಬೇರೆ ಈ ಹಂತದಲ್ಲಿ ಮಾಡೋದು ತಮ್ಮ ಮೇಲೆ ಅಪವಾದ ಬಂದಾಗ ಮಾಡೋದಕ್ಕೆ ಬೇರೆ ರೂಪ ಸಂಶಯ ಬರ್ತದೆ. CM DCM ಅಲ್ಲಿ ಇಬ್ಬರು ಗುರುತರ ಅಪವಾದ. ಈ ಸಂದರ್ಭದಲ್ಲಿ ಆ ನಿರುತ ತಪ್ಪು. ಯಾವುದೇ ಸಹ ಅಂದ್ರೆ ಅವರು ಸರ್ ರಾಜ್ಯ ಸರ್ಕಾರ ಕ್ಯಾಬಿನೆಟ್ ಹಕ್ಕಿದೆ, ಬಟ್ ಈ ಸಂದರ್ಭ ಮಾಡಿದ್ರೆ ರಾಂಗು. ಅದನ್ನ ನ್ಯಾಯಾಲಯದಲ್ಲಿ ಯಾರಿಗೆ ಬೇಕಾ ಪ್ರಶ್ನೆ ಮಾಡೋದು, ನ್ಯಾಯಾಲಯದಲ್ಲಿ ನ್ಯಾಯ ಸಿಗ್ತದೆ.
ಸರ್, ಡಿಸೆಂಬರ್ ಸರ್ಕಾರ ಬೀಳುತ್ತಾ ಇದೆ, ಡಿಸೆಂಬರ್ ಒಳಗೆ.
ನಾವು ಪಕ್ಷ ಒಳ್ಳೆ ಪಕ್ಷ ಕಟ್ಟಿ ಮುಂದಿನ ದಿನದಲ್ಲಿ ಭಾರತೀಯ ಜನತಾ ಪಾರ್ಟಿ 120 100 ಸೀಟ್ 40 ಸೀಟ್ ಬರುವಂತ ನಾವು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ, ಪ್ರಯತ್ನ ಮಾಡ್ಬೇಕು. ಸರ್ಕಾರ ಕೆಡುತ್ತೋ ಬಿಡ್ತೋ ನಾವು ತಲೆ ಇಲ್ಲ ಇಲ್ಲ ಅಂದ್ರೆ
ರಮೇಶ್ ಜಾರಕಿಹೊಳಿ ಯಾವಾಗ ಯಾವಾಗ ಸೈಲೆಂಟ್ ಆಗ್ತಾರೆ ಅವಾಗ ಸರ್ಕಾರ ಬಿದ್ದಿದೆ.
ಇಲ್ಲ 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 ಇಲ್ಲ, ನಾವು ಸೈಲೆಂಟ್ ಪ್ರಶ್ನೆ ಸೈಲೆಂಟ್. ನಾವು ಯಾವಾಗಲೂ ಹೆಂಗಿರ್ತೋ ಹಂಗಿರ್ತೀವಿ. ಸೈಲೆಂಟ್ ಸಂಬಂಧ ನಾವು ಈ ಪಕ್ಷ ಬಹಳ ಕೆಳಗೊಂಡದ್ದು. ಪಕ್ಷದ ಸಂಘಟನೆ ಮುಖಾಂತರ ಪಕ್ಷದ ಎಲ್ಲ 224 ಕ್ಷೇತ್ರದಲ್ಲಿ ನಮ್ಮ ಪಕ್ಷ ಬಲ ಮಾಡಿ ಮುಂದಿನ 2000 ಸರ್ಕಾರ ಆದ್ರೆ ಏನೋ ಅಪವಾದ ಮೇಲೆ ಸರ್ಕಾರ ಇಲ್ಲ ನಮ್ಮ ಭಾರತೀಯ ಜನತಾ. ಈ ಸಲ ಮುಂದಿನ ಬಾರಿ ಹಂಗ ಆಗಂಗಿಲ್ಲ. ಯಾವುದೇ ಸಣ್ಣ ಎಲೆಕ್ಷನ್ ಆದ್ರೆ ಪೂರ್ಣ ಪ್ರಮಾಣದಲ್ಲಿ 123 ಸೀಟ್ ತಂದು ಪಕ್ಷ ದೊಡ್ಡ ಪ್ರಮಾಣ ಗೆಲ್ಲು ತಂದು ನಾವು ಒಂದು ಒಳ್ಳೆಯ ಒಂದು ಆಡಳಿತ ಕೊಡ್ಬೇಕಂತ ಆಸೆ ಇದೆ ನಮ್ಗೆ.
ಸರ್, ಈಗ ಮೂಡಾಗ
ಸಿದ್ದರಾಮಯ್ಯ ಅವರ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಈ ಹಿಂದೆ ಎಲ್ರಿಗೂ ರಾಜೀನಾಮೆ ಕೇಳುವಂತ ಸಿದ್ದರಾಮಯ್ಯನವರು ಇವತ್ತು ನಾ ರಾಜೀನಾಮೆ ಕೊಡಲ್ಲ ಅನ್ನುವಂಥದ್ದು.
ನೋಡ್ರಿ, ಮೊದಲನೇ ದಿವಸ ಹೇಳಿದ ಪದೇ ಪದೇ ಬೇಡ. ನಮ್ಮ ಪಕ್ಷ ಏನ್ ಅದಲ್ಲ ಅದಕ್ಕೆ ನಾ ಬದ್ಧದನ, ಪಕ್ಷ ಏನ್ ನಿರ್ಣಯ ತಗೊಂಡ್ ನಾ ಬದ್ಧದನ.
ಅಲ್ಲ, ಈ ವಿಚಾರದಲ್ಲಿ ತಮ್ಮ ಸ್ವಂತ ಅಭಿಪ್ರಾಯ ಸಿದ್ದರಾಮಯ್ಯ.
ನೋಡ್ರಿ ನಾ ಹೇಳಿದ ಮೊದಲನೇ ಯಡಿಯೂರಪ್ಪನ ಕೇಸ್ನಲ್ಲಿ ಅವ್ರು ಏನ್ ಮಾತಾಡಿದ ಅಂತ ಶಬ್ದ ಪ್ರತಿಯೊಂದು ನೆನಪು ಮಾಡ್ಕೊಂಡು ಡಿಸಿಷನ್ ತಗೋದು ಹೇಳಿದ್ರು. ಅವರು ತಿಳುವಳಿಕೆ ಅದ್ರ ಒಬ್ಬ ಮಾಸ್ ಲೀಡರ್ ಅದನ, ಅವರು ಬಹಳಷ್ಟು ತೆಗೆದು ನೋಡಿದಾರೆ, ಅವರು ಬಹಳ ಹೋರಾಟ ಮಾಡಿದಾರೆ. ಅವ್ರು ಏನು ಉದ್ಯೋಗ ಆಗುತ್ತೆ ಈ ಸಂದರ್ಭ ಹೇಳೋದು ತಪ್ಪು. ಅವರು ನಿರ್ಣಯ ತಗೋಬೇಕಂತ, ಒಳ್ಳೆ ನಿರ್ಣಯ ತಗೋಬೇಕಂತ ಒಂದು ಆಶಿಸ್ತೀನಿ.